ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ನೀನು ಬ್ಯಾಟಿಂಗ್ ಆಡ್ತಿರೋನು, ನಾವು ಬ್ಯಾಟಿಂಗ್ ಹೇಳ್ಕೊಡೋ ಕೋಚು, ಅಖಾಡಕ್ಕಿಳಿ ತೋರಿಸ್ತೀನಿ ಅಂತ ಗಿಲ್ಲಿಗೆ ರಜತ್ ಬುಜ್ಜಿ ಅವರು ನಿನ್ನೆ ಕೊಟ್ಟಿದ್ದ ವೈಲ್ಡ್ ಕಾರ್ಡ್ ಆಗಿ ಬಂದಿದ್ದ ನಿಮಗೆ ಎಷ್ಟಿರ್ಬೇಕಾದ್ರೆ ವೈಲ್ಡ್ ಆಗಿ ಎಂಟ್ರಿ ತಗೊಂಡ್ರು ನಮಗೆ ಎಷ್ಟಿರಬೇಡ ಅಂತ ಮುಂದೆ ಇರೋ ಮಾರಿ ಹಬ್ಬದ ಎಚ್ಚರಿಕೆ ಕೊಟ್ಟಿದ್ದ ಗಿಲ್ಲಿ ಇಲ್ಲಿ ಬಿಗ್ ಬಾಸ್ ಸಭ್ಯತೆ ಮೀರದಂತೆ ಬಂದಿರೋ ಗೆಸ್ಟ್ಗಳನ್ನ ರೋಸ್ಟ್ ಮಾಡಬೇಕು ಅಂತ ಕೊಟ್ಟರು ಟಾಸ್ಕ್ನಲ್ಲಿ ರೋಸ್ಟಿಂಗಲ್ಲಿ PhD ಮಾಡಿ ಚಾಟ್ GPTಗೆ ರೋಸ್ಟಿಂಗ್ ಹೇಳ್ಕೊಡೋ ರೋಸ್ಟಿಂಗ್ ಮಾಸ್ಟರ್ ಗಿಲ್ಲಿ ಅವರು ರಜತ್ ಬುಜ್ಜಿ, ಮಂಜು ಹಾಗೂ ತ್ರಿವಿಕ್ರಮ್ ಕೊಟ್ಟ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ರೋಸ್ಟ್ ಮಾಡ್ತಾ ವಾವ್ ಅನ್ನೋ ಥರ ಯಾರೋ ಬರ್ತಾರೆ ಅನ್ಕೊಂಡ್ರೆ ವ್ಯಾಥು ಅನ್ನೋ ಥರ ಇವ್ರು ಬಂದಿದ್ದಾರೆ.
ಆಹ್ವಾನಕ್ಕೆ
5 ಜನ ನೆಂಟರು ಬಂದರು, ತಿಂದರು ತಿಂದರು ತಿಂದರು, ತಿಂದ ಮೇಲೂ ಇವ್ರದ್ದು ದೌಲತ್ತು. ತಿಂದು ಹಾಕೋ ಇವ್ರಿಗೆ ಎಷ್ಟಿರ್ಬೇಕಾದ್ರೆ ತಂದು ಹಾಕೋ ನಮಗೆ ಎಷ್ಟಿರಬೇಡ ಅಂತ ಹೇಳಿ ಪೀಕಲ್ಲಿ ಉರ್ಸಿದ್ರೆ ಸಿಡಿದೆದ್ದಿರೋ ರಜತ್ ಏನು ಮಾತಾಡಬೇಕು ಅಂತ ಮಾತಾಡ್ತಿದ್ಯಾ ಗಿಲ್ಲಿ, ಒಳ್ಳೆ ಮೊಮ್ಮಣ್ಣ ಯಾಕೆ ಹಾಳು ಮಾಡ್ತಿದ್ಯಾ, ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ, ನೀನು ಇರಿಟೇಟ್ ಮಾಡ್ತಿದ್ಯಾ, ಮನುಷ್ಯ ಜಾತಿಗೆ ಸೇರಿದವರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂತ ಗಿಲ್ಲಿ ಮೇಲೆ ಉರಿದು ಬಿದ್ದಿದ್ದಾರೆ. ಇಲ್ಲಿ ಗಿಲ್ಲಿ ಎಲ್ಲೂ ಕೂಡ ಸಭ್ಯತೆ ಮೀರಿ ಮಾತಾಡಿದ್ರು ಅಂತ ನಮಗನ್ನಿಸ್ಲಿಲ್ಲ. ರೋಸ್ಟಿಂಗ್ ಅಂದಮೇಲೆ ಅದು ಸ್ವೀಟ್ ಆಗಿರಲ್ಲ, ಮೆಣಸಿನಕಾಯಿ ಇಟ್ಟ ಹಾಗೆ ಆಗೋದು. ಕೊನೆಗೆ ನೀವು ಅದನ್ನು ಹೇಗೆ ತಗೋತೀರಾ ಅನ್ನೋದ್ರ ಮೇಲೆ ಅದು ನಿಂತಿರುತ್ತೆ. ಇಲ್ಲಿ ರಜತ್ ವಿಚಾರಗಳನ್ನ ಸ್ವಲ್ಪ ಪರ್ಸನಲ್ ಆಗಿ ತಗೊಂಡ್ರು ಅಂತ ಅನ್ನಿಸ್ತು. ನಿನ್ನೆ ಮ್ಯಾಕ್ಸ್ ಮಂಜಣ್ಣನ ಮದುವೆ ವಿಚಾರದಲ್ಲಿ ಗಿಲ್ಲಿ ಅವ್ರು ಮಾಡೋದು ಒಂದು ಕಾಮೆಂಟ್ ಬಿಟ್ರೆ ಇನ್ನು ಮಿಕ್ಕೆಲ್ಲ ಕಡೆ ಗಿಲ್ಲಿ ಬಂದಿರೋ ಗೆಸ್ಟ್ಗಳಿಗೆ, ಮುಖ್ಯವಾಗಿ ರಜತ್ ಬುಜ್ಜಿ ಮತ್ತು ತ್ರಿವಿಕ್ರಮ್ಗೆ ಯಾವ ಮಟ್ಟಿಗೆ ಬಗರಿ ಊಟ ಇಟ್ಟು ಕ್ವಾಟ್ಲೆ ಕೊಟ್ರು ಅಂದ್ರೆ ಬಂದ ಅರ್ಧ ಗಂಟೆಗೇನೆ ತಲೆ ಗಿರ್ರಂತಿದೆ ಅಂತ ಇಬ್ಬರು ಕೂಡ ಒಪ್ಕೊಂಡ್ರು. ನಮಗನ್ಸಿದ್ದೇನು ಅಂದ್ರೆ ಬಂದಿರೋ ಗೆಸ್ಟ್ಗಳು ಕೆಲವು ಸಮಯ ಗೆಸ್ಟ್ ಆಗಿದ್ರು, ಕೆಲವು ಸಮಯ ಗಿಲ್ಲಿ ಜೊತೆ ಫ್ರೆಂಡ್ಸ್ ಆಗಿ ಮಾತಾಡಿದ್ರು, ಕೆಲವು ಸಮಯ ವಿಷಯಗಳನ್ನ ಪರ್ಸನಲ್ ಆಗಿ ತಗೊಂಡ್ರು, ಕೆಲವು ಸಮಯ ಈ ಸೀಸನ್ನ ಸಹಸ್ಪರ್ಧಿಗಳ ತರ ಆಡಿದ್ರು. ಬಂದಿರೋ ಗೆಸ್ಟ್ಗಳು ಕೂಡ ಧನುಷ್ ಕೈಲಿ ಕಾವ್ಯನ ಎತ್ಸಿ, ಕಾವ್ಯ ಕೈನಲ್ಲಿ ಗಿಲ್ಲಿಗೆ ಅಣ್ಣ ಅಂತ ಹೇಳಿಸಿ ಗಿಲ್ಲಿಗೆ ಉರ್ಸಿದ್ರು. ಹಾಗಾಗಿ ಅವರು ಕೂಡ ಅದೇ ರೀತಿ ಗಿಲ್ಲಿ ಕೊಡೋದನ್ನ ತಗೋಬೇಕು. ಆದ್ರೆ ಬಹುಪಾಲು ಟಾಸ್ಕ್ನಲ್ಲಿ ಗಿಲ್ಲಿ ಹೆಡ್ ವೇಟರ್ ರೋಲ್ನಲ್ಲೇ ಇದ್ರು ಅಂತ ನಮ್ಗನ್ನಿಸ್ತು. ಹೌದು, ಗಿಲ್ಲಿ ಕೂಡ ಕೆಲವು ಕಡೆ ಟಾಸ್ಕ್ನ ಪರ್ಸನಲ್ ಆಗಿ ತಗೊಂಡ್ರು, ಕೆಲವು ಕಡೆ ಹೇಳದ ಕೆಲಸಗಳನ್ನ ಸರಿಗೆ ಮಾಡಲಿಲ್ಲ. ಚೈತ್ರ ಬಾದಾಮಿ ಹಾಲು ಕೇಳಿದಾಗ ತಂದು ಕೊಡದೇ ಇದ್ದಿದ್ದು, ಅವ್ರ ಕೈನಲ್ಲೇ ತಟ್ಟೆ ಎತ್ಸೋಕೆ ಹೋದದ್ದು, ಇವೆಲ್ಲ ಸರಿ ಇರಲಿಲ್ಲ. ಇನ್ನು ಕೆಲವು ಕಡೆ ಎಂದಿನಂತೆ ಅವರ ಚೇಷ್ಟೆಗಳು ಸ್ವಲ್ಪ ಅತಿರೇಕ ಅಂತ ಕೂಡ ಅನ್ನಿಸ್ತು. ಆದರೆ ಗೆಸ್ಟ್ಗಳು ತಮ್ಮ ಪವರ್ ಪ್ರಕಾರ ಏನೇ ಮಾಡೋದಿದ್ರು ಅದನ್ನು ಟಿಪ್ಸ್ ಕೊಡೋದ್ರಲ್ಲಿ ತೋರಿಸ್ಬೇಕಿತ್ತು. ಇಲ್ಲಾಂದರೆ ಮ್ಯಾನೇಜರ್ಗೆ ಹೇಳಿ ಗಿಲ್ಲಿನ ಯಾವುದೋ ಒಂದು ಮೂಲೆಯಲ್ಲಿ ನಿಲ್ಲಿಸಿ ಅವ್ರೇನೂ ಕೂಡ ಮಾಡದ ಹಾಗೆ ನೋಡ್ಕೋಬೇಕಿತ್ತು. ಅದು ಬಿಟ್ಟು ಅವರು ಗಿಲ್ಲಿಗೆ ಕ್ವಾಟ್ಲೆ ಕೊಟ್ಟರೆ ಗಿಲ್ಲಿ ಕೊಡೋ ಕ್ವಾಟ್ಲೆನೂ ಅವ್ರು ತಗೊಳ್ಳೋ ತಾಕತ್ತಿರಬೇಕು. ಹನುಮಂತು 10% ಕೂಡ ಗಿಲ್ಲಿ ಇಲ್ಲ ಅಂತ ರಜತ್ ಮತ್ತು ತ್ರಿವಿಕ್ರಮ್ ಹೇಳಿದ್ರು. ಆದರೆ 1000 ಹನುಮಂತುಗಳನ್ನ ಹಾಕಿದ್ರೆ ಒಬ್ಬ ಗಿಲ್ಲಿ ಹುಟ್ಕೋತಾನೆ ಅಂತ ಈ ಬಿಗ್ ಬಾಸ್ ನೋಡಿದ ವೀಕ್ಷಕರು ಹೇಳ್ತಾ ಇರೋದು ಅವ್ರಿಗೆ ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.